ಜಾತಿ ಸಂ ಸಂಘ ಸಂಸ್ಥೆಗಳನ್ನು ಯಾಕೆ ಮಾಡ್ಕೊಂಡಿದ್ದಾರೆ ಅಂದರೆ ನಮ್ಗೆ ಇನ್ನೇನಿದೆ ಸರ್ ಅಂತಾರೆ ಅವರು. ಇದು ನಾಳೆ ಇವತ್ತು ಅಮೆರಿಕ ಏನಿದೆಯೋ ನಾಳೆ ಭಾರತ ಬಂದೇ ಬರುತ್ತೆ. ಒಂದು ತಲೆಮಾರು ಅಷ್ಟೇನೆಯ ಬಂದೇ ಬರುತ್ತೆ. ಬರೋದು ಒಳ್ಳೆಯದು, ನನ್ನ ಪ್ರಕಾರ ಬರೋದು ಒಳ್ಳೆಯದು. ನಾನೇ ಎಷ್ಟೋ ನಮ್ಮ ಪೈಕಿ ಹುಡುಗಿ ಬೇರೆ ಜಾತಿಯನ್ನು, ಒಕ್ಕಲಿಗರನ್ನೋ ಕುರುಬರನ್ನೋ ಯಾರನ್ನೋ ಮದುವೆ ಮಾಡ್ಕೊಡ್ತಾರೆ ಅಂತ ಅನ್ನೋ ಪ್ರಸಂಗ ಬಂದಾಗ ನಾನೇ ಹೋಗಿ ಹೇಳಿ ತಂದೆ ತಾಯಿಗಳನ್ನೆಲ್ಲ ಒಪ್ಪಿಸಿ ಶಾಸ್ತ್ರೋಕ್ತವಾಗಿಯೇ ಮದುವೆ ಮಾಡಿಸಿಕೊಟ್ಟಿದ್ದೀನಿ ನಾನು ಅದಕ್ಕೆ. ಹಾಗಂತ ನಾವು ಹಠ ಹಿಡಿದು ಮಾಡ್ಸೋಕೆ ಹೋಗ್ ಹೋಗ್ಬೇಕಾಗಲ್ಲ, ಹಾಗೆ ಹೋಗ್ಲೂಬಾರ್ದು. ಏಕೆಂತಂದರೆ ಒಂದು ಒಂದು ಸೋಷಿಯಲ್ ಇದು ನಡ್ಕ ನಡ್ಕೊಂಡು ಹೋಗ್ತಾ ಇದೆ, ಚೇಂಜ್ ನಡ್ಕೊಂಡು ಹೋಗ್ತಾ ಇದೆ, ಅದು ಆಗ್ತಲೇ ಇದೆ, ತಾನಾಗೆ ಆಗ್ತಾ ಇದೆ. ಅದನ್ನು ಆದಾಗ ಸಂತೋಷ ಪಡಬೇಕು ನಾವು. ಅದಕ್ಕೆ ಹಠ ಹಿಡಿದು ಮಾಡ್ಸೋಕೆ ಹೋಗಬಾರ್ದು. ಇನ್ನು ಇನ್ನು ಒಂದೆರಡು ತಲೆಮಾರಿನೊಳಗೆ ಇದು ಎಲ್ಲ ಉಳಿಯೋಲ್ಲ ನಮ್ಮಲ್ಲಿ. ಈ ಜಾತಿ ಅಂತ ಅನ್ನುವಂಥದ್ದು ಬಿಗಿ ಕಟ್ಟಿ ಈಗಲೇ ಎಷ್ಟೋ ಲೂಸಾಗಿ ಹೋಗಿದೆ, ಇನ್ನು ಮುಂದೆ ಉಳಿಯೋದಿಲ್ಲ. ಆದರೆ ಯಾವುದು ನಮ್ಮಲ್ಲಿ ದೇವರು ಅಂತ ಅನ್ನೋದು, ಜಾತಿ ಪ್ರಶ್ನೆ ಬಂದರೆ ದೇವರ ಪ್ರಶ್ನೆಯೂ ಬರುತ್ತೆ. ಈಗ ನೀವು ಯಾವುದೇ ಜಯ ಜಾತಿ ಮನೆಗೆ ಹೋದರೂ ಕೂಡ ಅವ್ರ ಮನೆಯಲ್ಲಿ ಒಂದು ದೇವ್ರ ಗೂಡು ಅಂತ ಇರುತ್ತೆ. ಆ ದೇವ್ರ ಗೂಡು ಎಲ್ಲಿದೋ? ಹಿಂದಿ ಸಿನಿಮಾದಲ್ಲಿ ಅವರು ಏನು ಒಂದು ದೇವ್ರ ಮಂಟಪ ಅಂತ ಮಾಡಿರ್ತಾರೆ, ಅಲ್ಲಿ ಎಲ್ಲ ಆ ಕಾಪಿ ಎಲ್ಲರ ಮನೇಲಿ ಇರೋದು. ಬ್ರಾಹ್ಮಣರು ಮನ್ಲು ಅದೇನೆ, ಒಕ್ಕಲಿಗರ ಮನ್ಲು ಅದೇನೆ, ಅದು ಎಕನಾಮಿಕಲ್ ಇದ್ರ ಮೇಲೆ ಹೋಗ್ಬಿಡುತ್ತೆ. ಅದನ್ನು ಇದ್ರಲ್ಲಿ ಕಾಮನ್ ಬಂತು ಇದಕ್ಕೆ. ಆಮೇಲೆ ಪೂಜೆ ಮಾಡಬೇಕಾದ್ರೆ ಏನು ಮಾಡ್ತಾರೆ ಇದರಲ್ಲಿ? ಮೀರಾಕೆ ಪ್ರಭು ಗಿರಿಧರ ನಾಗರನ್ನು ಹಾಡು ಹೇಳ್ಕೊಂಡು ನಮ್ಮ ಹೆಣ್ಮಕ್ಳು ದೇವ್ರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಈಗ ಎಲ್ಲಿ ಮಂತ್ರ ಅನ್ನೋದಿಲ್ಲ, ಇಲ್ಲ ಇಲ್ಲ. ಈಗ ಹೀಗೆ ಬರ್ತಲೇ ಇದೆ. ಮೀರಾಕೆ ಪ್ರಭು ಗಿರಿಧರ ನಾಗರ ಅಂತಂದ್ರೆ ತಪ್ಪೇನಿಲ್ಲ ಅದ್ರೊಳಗೆ, ಎಲ್ಲ ಅದೇನೆ, ಅದೇ ಕೃಷ್ಣ. ಹೀಗೆ ಬದಲಾವಣೆಗಳು ಆಗ್ತಾ ಇದೆ. ನಾವು ಆ ಬದಲಾವಣೆಗಳನ್ನು ಸಂತೋಷವಾಗಿ ನಾವು ಸ್ವಾಗತಿಸಬೇಕು ಅಷ್ಟೇ. ಇದು ದೇವರು ಆಸ್ತಿಕರೋ ನಾಸ್ತಿಕರೋ ಅಂತ ಅನ್ನೋದಕ್ಕೆ. ಆದರೆ ಸಂಪೂರ್ಣವಾಗಿ ನೀವು ಫಿಲಸಾಫಿಕಲ್ ಆಗಿ ಸೈಂಟಿಫಿಕ್ ಆಗಿ ನೀವು ನೋಡಕ್ಕೆ ಹೋದರೆ, ನಾನು ಮೊದಲೇ ಹೇಳಿದಾಗೆ ಆ ಕಾಸ್ ಆ್ಯಂಡ್ ಎಫೆಕ್ಟು, ಈ ವಿಶ್ವ, ಈ ವಿಶ್ವದ ಸೃಷ್ಟಿ ಏನು, ಅದರ ಸೃಷ್ಟಿಕರ್ತ ಒಬ್ಬ ಇದಾನಿಯೇ, ಅಥವಾ ಪ್ರಪಂಚದೊಳಗೆಲ್ಲ ನ್ಯಾಯ ಅನ್ಯಾಯಗಳನ್ನು ನೋಡ್ಕೊಳ್ಳುವಂಥದ್ದು ಒಬ್ಬ ಇದಾನಿಯೇ, ಇಲ್ಲ ನ್ಯಾಯ ಅನ್ಯಾಯ ನೋಡ್ಕೊಳ್ಳೋದಕ್ಕೆ ಯಾ ಯಾವ ಸಮಾಜ ಎಷ್ಟರ ಮಟ್ಟಿಗೆ ಮುಂದುವರೆದಿರುತ್ತೋ, ನ್ಯಾಯ ಅನ್ಯಾಯದ ಸೃಷ್ಟಿ ಎಷ್ಟರ ಮಟ್ಟಿಗೆ ಮುಂದುವರೆದಿರುತ್ತೋ ಅದರಂತೆ ನಡ್ಕೊಂಡು ಹೋಗುತ್ತೆ. ಈಗ ಈಗ ಉದಾಹರಣೆಗೆ ಬ್ರಿಟನ್ನಂಥ ದೇಶದೊಳಗೆ ಯಾರು ಒಬ್ಬ ಒಂದು ಮಾಡಬಾರ್ದು ಕೆಲಸ ಮಾಡ್ತಾನೆ ಅಂತಂದರೆ ಅಲ್ಲಿ ಪೊಲೀಸ್ನವರು ನೈಂಟಿ ನೈನ್ ಪರ್ಸೆಂಟ್ ಅವನನ್ನು ತಪ್ಪಿತಸ್ಥನ ಹಿಡ್ದೇ ಹಿಡಿತಾರೆ. ನೈಂಟಿ ನೈನ್ ಪರ್ಸೆಂಟ್ ಅವನಿಗೆ ಶಿಕ್ಷೆ ಆಗೇ ಆಗುತ್ತೆ. ಯಾಕೆಂದ್ರೆ ಸಮಾಜ ಅವ್ರಿಗೆ ಪೊಲೀಸ್ನವ್ರಿಗೆಲ್ಲ ಸಹ ಇದು ಸಹಕಾರ ನೀಡ್ತಾರೆ. ಎಲ್ಲರೂ ಒಂದು ಕಳ್ತನ ಆಯಿತು ಅಥವಾ ಎಲ್ಲರೂ ಒಂದು ಮರ್ಡರ್ ಆಯಿತು ಹಾಗೆ ಅಂತ ಅಂದರೆ ಸಮಾಜ ಪೊಲೀಸ್ನವ್ರಿಗೆಲ್ಲ ಹೇಳ್ತಾರೆ ಇಂತಿಂಥ ಕ್ಲೂ ಇರ್ಬೋದು ಇಂತಿ ಅಂತ ಹೇಳಿ ಕ್ಲೂ ಎಲ್ಲ ತಮಗೆ ಗೊತ್ತಿರೋದನ್ನು ಹೇಳ್ಬಿಡ್ತಾರೆ ಅವರು ಇದಕ್ಕೆಲ್ಲನೂ. ಯಾಕೆಂದ್ರೆ ಆ ಸಮಾಜ ಉತ್ತಮ ಮಟ್ಟಕ್ಕೆ ಬಂದಿದೆ, ನೈತಿಕವಾಗಿ ಉತ್ತಮ ಮಟ್ಟಕ್ಕೆ ಬಂದಿದೆ. ನಮ್ಮಲ್ಲ ನಮ್ಮಲ್ಲ ಅದಿಲ್ಲ. ಅಂಥದ್ದು ಏನಾರು ನಮ್ಮಲ್ಲಿ ಏನಾರು ಆಯಿತು ಹಾಗೆ ಅಂತಂದರೆ ನಮಗೆ ಗೊತ್ತಿದ್ರು ನಾವು ಪೊಲೀಸ್ನವ್ರಿಗೆ ಹೇಳೋಕೆ ಹೋಗೋಲ್ಲ, ನಮ್ಗೆ ಯಾಕಪ್ಪ ಈ ಹಣೆ ಬರ. ಯಾಕೆಂದ್ರೆ ನಾವು ಹೇಳಿದ್ರು ನಮ್ಮನ್ನು ಗೋಳೈಕತ್ತಾರೆ ಪೊಲೀಸ್ನವರು, ಆ ಕೋರ್ಟ್ನವರು ನಮ್ಮನ್ನು ಗೋಳೈಕತ್ತಾರೆ. ಅದಕ್ಕೆಲ್ಲ ನಮ್ಗೆ ಯಾಕೆ ಬೇಕು? ನಮ್ಮ ಸಮಾಜ ಆ ಮಟ್ಟಿಗೆ ನೈತಿಕವಾಗಿ ನಾವು ಮುಂದುವರೆದಿಲ್ಲ. ಇದು ಇದರ ಮೇಲೆ ಅವಲಂಬಿಸುತ್ತೆ ಹೊರತು ಈ ನೀತಿ ಇದು ಮೊದಲಾದವು ಎಲ್ಲನೂ ಅದಕ್ಕೆ ದೇವರು ಅಂತ ಅನ್ನೋದು ಏನು ಬೇಕಿಲ್ಲ ಅಂತ ಅನ್ಸುತ್ತೆ. ಆದರೆ ಕೆಲವರಿಗೆ ದೇವರು ಅಂತ ಅನ್ನೋದು ಬೇಕಾಗುತ್ತೆ, ಬೇಕಾಗಬಹುದು. ಏನೋ ಒಂದು ಕೆಟ್ಟ ಕೆಲಸ ಎಲ್ಲ ಮಾಡಿದ್ದಾನೆ ಹಾಗೆ ಅದರಿಂದ ಇದು ಅವನು ಹೀಗೆ ಹಾಳಾಗ್ಬಿಟ್ಟ, ನಾವು ಅದನ್ನು ಮಾಡಬಾರ್ದು, ಅವರು ಇಟ್ಕೊಳ್ಳಿ, ಯಾರು ಬೇಡ ಅಂತ ಹೇಳ್ತಾರೆ ಅಷ್ಟಕ್ಕೆ. ಇದಕ್ಕೆ ಇಂಥದೇ ಆಗಬೇಕು ಹೀಗೇ ಆಗಬೇಕು ಅಂತ ಯಾವ ಕಟ್ಟುನಿಟ್ಟಿನ ನಿಯಮನೂ ನಾವು ಇಟ್ಕೊಳ್ಳೋಕೆ ಆಗೋದಿಲ್ಲ. ಎಂದು ಅವನಲ್ಲಿ ಹೇಳಿದಾಗ ಆತ ಅವಳ ಕಾಲಿಗೆ ಭಕ್ತಿಯಿಂದ ನಮಸ್ಕರಿಸುತ್ತಾನೆ. ಇದು ಯಾಕಾಗಿ ಆತ ಹೀಗೆ ಮಾಡುತ್ತಾನೆ? ಇದು ಏನನ್ನು ಸೂಚಿಸುತ್ತದೆ? ಇದು ಅವನು ಆ ಸುದರ್ಶನ ಅಧ್ಯಾತ್ಮದ ಕಡೆಗೆ ಹೋಗ್ತಾ ಇದ್ದಾನೆ. ಅಧ್ಯಾತ್ಮ ಅಂತ ಅಂದರೆ ಪ್ರಕೃತಿಯನ್ನು ದಾಟಿ ಮೇಲಕ್ಕೆ ಹೋಗೋದು. ಅಂದರೆ ಈ ಸ್ಪೇಸ್ ಅಂಡ್ ಟೈಮ್ ಅದನ್ನು ಮೀರಿ ಮೇಲಕ್ಕೆ ಹೋಗೋದು. ಆಮೇಲೆ ಪಂಚೇಂದ್ರಿಯಗಳು, ಆ ಪಂಚೇಂದ್ರಿಯಗಳನ್ನು ಪ್ರಚೋದಿಸುವಂಥ ವಸ್ತುಗಳು ಇವನ್ನು ದಾಟಿ ಮೇಲಕ್ಕೆ ಹೋಗುವುದು, ಇದು ಅತ್ಯಗತ್ಯ. ಈ ಇದಕ್ಕೆ ಪ್ರಕೃತಿ ಅಂತ ಹೆಸರು. ಈ ಸ್ಪೇಸ್ ಅಂಡ್ ಟೈಮ್ ಅದು ಕೂಡ ಪ್ರಕೃತಿನೇಯ. ಆ ಸ್ಪೇಸ್ ಅಂಡ್ ಟೈಮ್ ದಾಟಿದ್ರು ಅಂದ್ರೆ ಪ್ರಕೃತಿಯನ್ನು ದಾಟಿ ಹೋಗೋದು ಅಂತ. ಈ ಅಧ್ಯಾತ್ಮದ ಸಾಧನೆ ಮಾಡೋರಿಗೆ ಒಂದೇನಾಗುತ್ತಂದ್ರೆ, ಅವರು ಒಂದು ಹಂತದೊಳಗೆ ಪ್ರಕೃತಿಗೆ ಶರಣಾಗತರಾಗಬೇಕು. ಅಂದರೆ ಪ್ರಕೃತಿಗೆ ಏನಂತ ಅಂದರೆ, ನನಗೆ ನೀನು ಕೃಪೆ ಮಾಡಿ ನನ್ನನ್ನು ನಿನ್ನಿಂದ ಬಿಡುಗಡೆ ಮಾಡಿಸ್ಕೊಡು ಮಾಡಿಸ್ಕೊಡು ಅಂತ ಪ್ರಕೃತಿನೇ ಕೇಳ್ಕೋಬೇಕು. ಏ ನಾನೆಲ್ಲಾನು ಮಾಡಿಬಿಡ್ತೇನೆ, ನಾನು ಇದನ್ನ ಯಾವುದನ್ನ ನಾನು ಇಂದ್ರಿಯಗಳನ್ನೆಲ್ಲ ನಾನು ಗೆದ್ದು ಬಿಡ್ತೀನಿ ಅಂತ, ಇದು ಈಗೋ. ಹಾಗೆ ಹೋಗಬಾರ್ದು. ಪ್ರಕೃತಿಗೆ ನಾವು ಕೇಳಿಕೊಂಡು ಶರಣಾಗತರಾಗಿ ನಮ್ಮನ್ನು ದಾಟೋಕ್ಕೆ ಅವಳು ಕೃಪೆ ಮಾಡಬೇಕು. ಪ್ರಕೃತಿಗೆ ಯಾವಾಗಲೂ ಹೆಣ್ಣು ಅಂತ ನಮ್ಮ ಕಲ್ಪನೆ ಮೊದಲಿಂದಲೂ ಬಂದಿದೆ. ಇದು ಅಧ್ಯಾತ್ಮ ಸಾಧನೆಯಲ್ಲಿ ಇರುವಂಥದ್ದು. ಇವನೇನು ಮಾಡ್ತಾನೆ ಅಂತ ಅಂದರೆ, ಅವಳಿಗೆ ಅವಳು ಹೇಳ್ತಾನೆ, ನಾನು ತಂದೆಯಾಗೋ ಇಲ್ಲ, ಆದರೆ ನಿನಗೆ ಬಾಣಂತನ ಮಾಡ್ತೇನೆ, ಮಕ್ಕಳನ್ನು ಸಾಕ್ತೇನೆ, ನಿನ್ನನ್ನು ಸೇವೆ ಮಾಡ್ತೇನೆ, ಆದರೆ ನನಗೆ ನಾನೇ ಅದರ ಮಗುವನ್ ತಂದೆಯಾಗಬೇಕು ಅಂತ ಅನ್ನುವಂಥ ಯಾವ ಮಮಕಾರ ನನಗೆ ಬೇಡ ಅಂತ ಅವನು ಹೇಳ್ತಾನೆ. ಆಮೇಲೆ ಹೋಗಿ ಅವಳಿಗೆ ಕಾಲು ಮುಟ್ತಾನೆ. ಕಾಲು ಮುಟ್ಟಿ ಮಣ ಮಣ ಅಂತ ಬಾಯಲ್ಲಿ ಅಂದ್ಕೋತಾನೆ. ಅವಳಿಗೆ ಅದು ಅರ್ಥವಾಗಲ್ಲ. ಇದನ್ನು ಬರೆದಾಗ ನಾನೇನು ತಿಳ್ಕೊಂಡೆ ಅಂದರೆ, ವಾಚಕರಿಗೆ ಇದು ಅರ್ಥವಾಗತ್ತೆ, ನಾನು ಅದನ್ನು ಬಿಡಿಸಿ ಬರೆಯೋಕ್ಕೆ ಹೋದರೆ ಅದು ವಾಚ್ಯವಾಗತ್ತೆ ಅಂತ ನಾನು ಅದನ್ನು ಬಿಡಿಸಿ ಬರೆಯೋಕ್ಕೆ ಹೋಗಲಿಲ್ಲ. ಆಮೇಲೆ ನನಗೆ ಬಹಳ ಜನ ಕೇಳಕ್ಕೆ ಶುರು ಮಾಡಿದ್ರು, ಏನಿದು ಅವನ್ಯಾಕೆ ನಮ್ಗೆ ಬೇಕು ಅಂತ. ಒಬ್ಬಲ್ಲಿ ಒಬ್ಬ ವಿಮರ್ಶಕ ಕೂಡ ಇವನು ಭೈರಪ್ಪನವರು ಇವಳಿಗೆ ಅವಳಿಗೆ ಅಡುಗೆ ಮಾಡೋದು, ಕೃಷಿ ಕೆಲಸ ಮಾಡೋದಕ್ಕನ್ನ ಬಿಟ್ಬಿಟ್ಟು ಆಮೇಲೆ ಕೊನೆಗೆ ಅವಳನ್ನ ದೇವತೆ ಅಂತ ಇದೆಲ್ಲ ಮಾಡಿಕೊಂಡು ಯಥಾ ಪ್ರಕಾರ ಈ ಫೆಮಿನಿಸ್ಟ್ ಇದನ್ನ ಫೆಮಿನಿಸ್ಟ್ ಇದಕ್ಕೆ ಇವರು ಶರಣಾಗತರಾಗ್ಬಿಟ್ಟಿದ್ದಾರೆ ಅಂತ ಬರೆದರು. ಅವರಿಗೆ ತಿಳಿಲಿಲ್ಲ ಇದು. ಅದಕ್ಕೆ ಇತ್ತೀಚಿನ ಎಡಿಷನ್ನೊಳಗೆ, ಹದಿನಾಲ್ಕನೇ ಎಡಿಷನ್ನೊಳಗೆ ನಾನು ಈ ಭಾಗಕ್ಕೆ ಒಂದು ವಾಕ್ಯ ಸೇರಿಸಿದ್ದೀನಿ. ಏನಂತ ಅಂದರೆ, ಇವನು ಹೋಗಿ ಅವಳ ಕಾಲನ್ನು ಹಿಡ್ಕೋತಾನಲ್ಲ, ಅವಳು ಇವನು ನನಗೆ ದೈಹಿಕ ಸಂಬಂಧಕ್ಕೆ ಇವನು ಬಂದಿದ್ದಾನೆ ಅಂತ ಅಂದವಳು ಸಂತೋಷನೇ ಪಡ್ತಾಳೆ. ಆದರೆ ಇವನೇನೋ ಮಣ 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 ಅಂತ ಅನ್ಕೋತಾನೆ, ಇವಳಿಗೆ ತಕ್ಷಣ ಗೊತ್ತಾಗೋದಿಲ್ಲ ಅದಕ್ಕೆ. ಆದರೆ ಅದನ್ನೇ ಗಮನವಿಟ್ಟು ಕೇಳಿದಾಗ, ನಿನ್ನ ಕೃಪೆಯಿಲ್ಲದೆ ನನಗೆ ನಿನ್ನಿಂದ ಬಿಡುಗಡೆ ಇಲ್ಲ, ಕೃಪೆ ಮಾಡು ಅಂದಾಗ ಅವಳಿಗೆ ಕೇಳಿಸುತ್ತೆ. ಅಂದರೆ ಈ ವಾಕ್ಯ ಸೇರಿಸಿದ್ದೀನಿ ನಾನು. ಅಂದರೆ ಓದುಗರಿಗೆ ಇದರದ್ದು ಒಂದು ಸೂಚನೆ ಕೊಟ್ಟಂಗೆ. ಯಾವುದನ್ನ ಈ ಅಧ್ಯಾತ್ಮದಲ್ಲಿ ನಾವು ಪ್ರಕೃತಿಯನ್ನ ಪ್ರಾರ್ಥನೆ ಮಾಡಿ ಅವಳಿಂದ ಬಿಡುಗಡೆಗೊಂಡು ನಾವು ಮೇಲಕ್ಕೆ ಹೋಗಬೇಕು ಅಂತ ಅನ್ನೋದು. ಅದಕ್ಕೋಸ್ಕರವಾಗಿ ಈ ಹದಿನಾಲ್ಕನೇ ಎಡಿಷನ್ ನಂತರದೊಳಗೆ ನೀವು ಆ ಭಾಗವನ್ನು ಓದಿ ಗೊತ್ತಾಗುತ್ತೆ ನಿಮಗೆ.
ಬೆಂಗಳೂರು ಕಾರ್ಯಕ್ರಮ
ತಮ್ಮ ಕಾದಂಬರಿಗಳಲ್ಲಿ ಜೀವನಾನುಭವ ಮೂಡಿಸಿದ ಜಿಜ್ಞಾಸೆ, ಸತ್ಯ, ಸುಳ್ಳು, ನೀತಿ, ಅನೀತಿ, ಕೌಟುಂಬಿಕ ಹಾಗೂ ಸಾಮಾಜಿಕ ಪರಿಕಲ್ಪನೆಗಳನ್ನು ಶೋಧಿಸುವ ಕಾದಂಬರಿಗಳಾಗಿವೆ.
ಎಲ್ಲರೂ ಒಟ್ಟಿಗೆ ಮೂರೇ.
ಹಾಗೂ ಈ ವಿಷಯಗಳು ತಮ್ಮ ಗೃಹಭಂಗ, ದಾಟು, ನಿರಾಕರಣ, ವಂಶವೃಕ್ಷ ಮೂಲ ವಿಷಯವಾಗಿವೆ. ಇದಕ್ಕೆ ತಮ್ಮ ಅಭಿಪ್ರಾಯ? ನಿಜ ಅದೇ. ಕನ್ನಡ ಭಾಷೆ, ಹಿಂದೂ ಧರ್ಮ ಮತ್ತು ಭಾರತ ದೇಶ ಈ ಮೂರು ಅಸ್ಮಿತೆಗೂ ಪ್ರಸ್ತುತ ಕಾಲಘಟ್ಟದಲ್ಲಿ ಅಪಾಯ ಗಂಡಾಂತರಗಳು ಬಂದಪ್ಪಳಿಸಿವೆ. ಈ ಸಮಸ್ಯೆಗಳಿಗೆ ಯುವಜನತೆ ಹೇಗೆ ಪರಿಹಾರ ಕಂಡುಕೊಳ್ಳಬೇಕು? ಕನ್ನಡ ಭಾಷೆಗಂತೂ ನಿಜವಾಗ್ಲೂ ಬಹಳ ದೊಡ್ಡ ಇದು ಬಂದಿದೆ. ಯಾಕೆಂತಂದರೆ ಈಗ ಮುಂದಿನ ತಲೆಮಾರಿನವರು ನಮ್ಮ ಕನ್ನಡ ಪುಸ್ತಕಗಳನ್ನು, ಈಗ ನಾನು ಬರೆದಿರೋ ಕಾದಂಬರಿಗಳನ್ನು ಈಗಿನವ್ರು ಏನು ಓದ್ತಾ ಇದ್ದಾರೆ ಅದನ್ನು ಓದುವಂಥ ಜನಗಳು ಮುಂದೆ ಇರ್ತಾರೆಯೇ ಅಂತ ಅನ್ನೋದು ನನಗೆ ಅನುಮಾನ ಇದೆ. ಯಾಕೆ ಅಂತಂದರೆ ಎಲ್ಲ ಇಂಗ್ಲೀಷ್ ಮೀಡಿಯಮ್ಮು, ಎಲ್ಲ ಇಂಗ್ಲೀಷ್ ಮೀಡಿಯಮ್ ಅಲ್ಲಿ ಓದುವಂಥವ್ರು. ಈಗ ನನ್ನ ಮೊಮ್ಮಕ್ಕಳೇ ಇದ್ದಾರೆ, ಕೇಳ್ತಾರೆ, ತಾತ ನೀವು ನಿಮ್ಮ ಪುಸ್ತಕನೆಲ್ಲ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿಸ್ಕೊಡಿ, ನಾವು ಓದಬೇಕು ಅಂತ. ಇವಾಗ ಏನು ಮಾಡೋದು ಅವ್ರಿಗೆ? ಈ ಬಹಳ ಕಷ್ಟ ಇದು. ಎಲ್ಲ ಮಕ್ಕಳು ಇದೇ ಸ್ಥಿತಿಗೆ ಬಂದಿದ್ದಾರೆ. ಇದು ಇದಕ್ಕೆ ಇದರ ಬಗ್ಗೆ ಇವರು ಏನು ಶಿಕ್ಷಕರು, ವಿದ್ಯಾ ಇದು ಪರಿಣತರು, ಇವರೆಲ್ಲರೂ ಬೇಕಾದಷ್ಟು ಹೇಳಿದ್ದಾರೆ, ಬೇಕಾದಷ್ಟು ಬರೆದಿದ್ದಾರೆ ಇದ್ರ ಬಗ್ಗೆ. ಈ ನಮ್ಮ ಜನಗಳಿಗೆ ಹುಚ್ಚು ಹೋಗೋದೇ ಇಲ್ಲ ಇದು. ಈ ಈ ಹುಚ್ಚು ಹೋಗುವ ತನಕಲೂ ನಾವು ನಮ್ಮ ಕನ್ನಡ ಉದ್ಧಾರ ಆಗಲ್ಲ.
ಈ ವಿಷಯ ಈ ಬಗ್ಗೆ ನಾನು ಇನ್ನೊಂದು ನಿಮ್ಗೆ ಹೇಳಬೇಕು ಅಂತಿದ್ದೇನೆ. ಈ ಇತ್ತೀಚೆಗೆ ಸ್ವಲ್ಪ ಈ I T B T ಹುಡುಗರು ಹುಡುಗಿರು ಸ್ವಲ್ಪ ಸಾಹಿತ್ಯದ ಬಗ್ಗೆ ಆಸಕ್ತಿ ತಾಳ್ತಾ ಇದ್ದಾರೆ. ಇದೆಲ್ಲ ಮಾಡ್ಕೊಂಡಿರೋರೆಲ್ಲ ನಿಮ್ಮಲ್ಲೂ ಬಹಳ ಜನ I T B ಟಿಯವರೇ ಇರಬೇಕು. ಯಾರು ಕೈ ಎತ್ತಿ ಕೈ ಎತ್ತಿ ನೋಡಿ, ಎಲ್ಲರೂ I T B ಟಿಯವರೇ ನಿಮ್ಮೆಲ್ಲ.
ಇಲ್ಲೂ ಬಂದು ಇದ್ದಾರೆ, ಇಲ್ಲೂ ಇದ್ದಾರೆ.
ಅಂದರೆ ನೀವು ಸಾಹಿತ್ಯದೊಳಗೆ ಎಷ್ಟೊಂದು ಆಸಕ್ತಿ ನಿಮಗೆ ತೋರಿಸ್ಕೊಂಡಿದ್ದೀರಾ ನೀವು. ಇದರೊಳಗೆ ಇನ್ನೂ ಒಂದು ಗುಟ್ಟು ಹೇಳ್ತೀನಿ, ಸಾಹಿತ್ಯದೊಳಗೆ ನಿಜವಾದಂಥ ವಿಮರ್ಶಾ ಪ್ರಜ್ಞೆ ಇವತ್ತು ಇರೋದು I B T ಹುಡುಗರಿಗೆ ಹುಡುಗಿಯರಿಗೆ. ಯಾಕೆ ಅಂತಂದರೆ ಈ Kannada M A, English M A ಇದೆಲ್ಲ ಮಾಡ್ಕೊಂಡಿರ್ತಾರಲ್ಲ, ಅವ್ರಿಗಲ್ಲಿ ಹೇಳ್ಕೊಡೋದೆಲ್ಲನೂ ಬರೀ ಸಿದ್ಧಾಂತಗಳು. ಸಾಹಿತ್ಯದ ಉದ್ದೇಶ ಏನು ಅಂತ ಅಂದರೆ ಹೋಗಲಾಡಿಸುವುದು, ಸ್ವಾತಂತ್ರ್ಯವನ್ನು ತಂದುಕೊಡುವುದು, ಬಡತನವನ್ನು ಹೋಗಲಾಡಿಸುವುದು, ಇದೇನೆಯ. ಯಾಕೆಂದ್ರೆ ಅವ್ರು ಸಾಹಿತ್ಯ ಪಾಠ ಹೇಳುವುದೇ ಇಲ್ಲ ಮೇಷ್ಟ್ರುಗಳು. ಈಗ ಕೆಲವು ವರ್ಷದಿಂದ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಯಾವುದೋ ರಿಫ್ರೆಷರ್ ಕೋರ್ಸ್ ಅಂತ ಅಂತಾರೆ. ಅಂದರೆ ಈ ಲೆಕ್ಚರರ್ಗಳು ಆಗಿರ್ತಾರಲ್ಲ ಇಷ್ಟು ವರ್ಷ ಅಂತ ಅವರು ಅವರು ಈ ರಿಫ್ರೆಷರ್ ಆ ಕೋರ್ಸ್ಗೆ ಅಟೆಂಡ್ ಮಾಡಬೇಕು, ಇಲ್ಲದೆ ಹೋದ್ರೆ ಅವ್ರಿಗೆ ಪ್ರಮೋಷನ್ ಇಲ್ಲ ಅಂತ ಒಂದು ಮಾಡಿದ್ದಾರೆ. ಪಾಪ ಈ ಮೇಷ್ಟ್ರುಗಳನ್ನೆಲ್ಲನೂ ಹೇಗ ಒಂದು ತರಬೇಕು, ಉದ್ಧಾರ ಮಾಡಬೇಕು ಅಂತ ಯು ಜಿ ಸಿ ಅವರು ಏನೇನೋ ಮಾಡ್ತಾರೆ, ಆದ್ರೆ ಆಗಲ್ಲ ಅದಲ್ಲ ಅವ್ರು ಮಾಡಕ್ಕೆ. ಈ ರಿಫ್ರೆಷರ್ ಕೋರ್ಸ್ ಅಂತ ಮಾಡಿದರು. ಇಂಗ್ಲೀಷ್ನವ್ರಿಗೂ ಅಂದರೆ ಇಂಗ್ಲೀಷ್ ಲೆಕ್ಚರರ್ಸ್ಗೂ ಕನ್ನಡ ಲೆಕ್ಚರರ್ಸ್ ಇಬ್ಬರಿಗೂ ಇತ್ತು. ಅವರು ಇಬ್ಬರೂ ನನ್ನನ್ನು ಕರೆದಿದ್ರು, ಒಂದು ದಿವಸ ನೀವು ಬಂದು ನಮಗೆ ಇದೇ ಥರ ಸಾಹಿತ್ಯದ ಪ್ರಶ್ನೋತ್ತರಗಳನ್ನು ಮಾಡಬೇಕು ಅಂತ. ಇಂಗ್ಲೀಷ್ ಮೇಷ್ಟ್ರುಗಳು ಕೆಲವು ಪ್ರಶ್ನೆಗಳನ್ನು, ಐತಿಹಾಸಿಕ ಕಾದಂಬರಿಗಳನ್ನು ಬರೆಯಬೇಕಾದ್ರೆ ನೀವು ಐತಿಹಾಸಿಕ ಸಂಶೋಧನೆಯನ್ನು ಯಾವ ರೀತಿ ಮಾಡ್ತೀರಾ, ಆ ಐತಿಹಾಸಿಕ ಮೆಟೀರಿಯಲ್ ಯಾವ ರೀತಿ ವಿನ್ಯಾಸ ಮಾಡ್ತೀರಾ ನಿಮ್ಮ ಬರವಣಿಗೆಗೆ, ನೀವು ನಿಮ್ಮ ಬರವಣಿಗೆಯಲ್ಲಿ ನೀವು ನಾಟಕಗಳನ್ನು ಎಷ್ಟು ಮಟ್ಟಿಗೆ ಅಧ್ಯಯನ ಮಾಡಿದ್ದೀರಾ, ಆ ನಾಟಕಗಳನ್ನು ಅಧ್ಯಯನ ಮಾಡೋದ್ರಿಂದ ನಾಟಕಗಳ ಟೆಕ್ನಿಕ್ಕು ನೀವು ಎಷ್ಟು ಅದನ್ನು ಸ್ವಾಧೀನಪಡಿಸ್ಕೊಂಡಿದ್ದೀರಾ, ಅದು ನಿಮ್ಮ ಕಾದಂಬರಿ ಬರವಣಿಗೆಯಲ್ಲಿ ಎಷ್ಟರ ಮಟ್ಟಿಗೆ ಅದನ್ನು ಉಪಯೋಗಿಸ್ಕೊತೀರಾ, ಈ ಥರದ ಪ್ರಶ್ನೆಗಳನ್ನೆಲ್ಲ ಕೇಳಿದ್ರು ಅವರು. ನಿಜವಾಗ್ಲೂ ಒಳ್ಳೆ ಪ್ರಶ್ನೆಗಳು ಇದು. ಏಕೆಂದರೆ ಸಾಹಿತ್ಯ ಅರ್ಥ ಮಾಡ್ಕೊಳ್ಳೋದಕ್ಕೆ ಇವೆಲ್ಲನೂ ಬೇಕು, ತಿಳ್ಕೊಬೇಕು ಅವರು. ಒಬ್ಬ ಲೇಖಕ ಯಾವ ರೀತಿ ಮಾಡ್ತಾನೆ ಅಂತ ಅನ್ನೋದು ಅವರಿಗೆ ಬೇಕು. ಅವ್ರಿಗೆ ಅವರಲ್ಲೂ ಕೂಡ ಯಾರು ಒಬ್ಬ ಇದು ಚಿಕ್ಕ ವಯಸ್ಸಿನವರು ಲೇಖಕರಾಗುವ ಆಸೆ ಇರುವಂಥವ್ರಿಗೂ ಕೂಡ ಇವೆಲ್ಲ ಬೇಕಾದಂಥ ಪ್ರಶ್ನೆಗಳು. ನನಗಂತೂ ಅವ್ರ ಜೊತೆಯಲ್ಲಿ ಸಂವಾದ ಮಾಡಿ ಎರಡು ಗಂಟೆ ಮಾಡಿ ಹೊತ್ತು ನನಗೆ ಎಷ್ಟೋ ಸಂತೋಷವಾಯಿತು. ಇದಾದ ಒಂದು ವಾರದ ನಂತರ ಈ ಕನ್ನಡ ಮೇಷ್ಟ್ರುಗಳು ಇವ್ರಿಗೆ ಇವರು ಹೋದರು ಸಂವಾದ ಮಾಡೋಕ್ಕೆ. ಅವ್ರು ಕೇಳಿದ ಪ್ರಶ್ನೆ ಏನು ಅಂತಂದರೆ, ನೀವು ನಿಮಗೆ ದಲಿತರನ್ನು ಕಂಡ್ರೆ ಆಗೋದಿಲ್ಲ, ನಿಮಗೆ ಹೆಂಗಸ್ರನ್ನ ಕಂಡ್ರೆ ಆಗೋದಿಲ್ಲ, ನೀವು ಆ್ಯಂಟಿ ಇದು ಫೆಮ ಇದು ವಿಮೆನ್, ಅದಕ್ಕೇನು ಹೇಳ್ತೀರಾ? ಬರೀ ಇಂಥದ್ದೇ ಪ್ರಶ್ನೆಯ. ನಾನು ಬೈದುಬಿಟ್ಟೆ ಅವರನ್ನು. ನಾನು ಹೇಳಿದೆ, ನೋಡಿ, ಹೋದ ತಾನೆಯ ಇಂಗ್ಲೀಷ್ನವರು ಇಂತಿಂಥ ಪ್ರಶ್ನೆಗಳು, ಆಲ್ ಟೆಕ್ನಿಕಲ್ ಕ್ವಶನ್ಸನ್ನೆಲ್ಲ ಕೇಳಿದ್ದಾರೆ ಅವರು. ನಿಮಗೆ ಅಂಥದ್ದು ಏನೂ ಪ್ರಶ್ನೆಗಳನ್ನು ನಿಮ್ಗೆ ತಲೆಗೆ ಹೊಳೆಯುವುದೇ ಇಲ್ಲ, ಬರೀ ಇದನ್ನೇ ಕೇಳ್ತಾ ಇದ್ದೀರಾ ನೀವು. ಇದು ಈ ಟೆಕ್ನಿಕಲ್ ಪ್ರಶ್ನೆ ನಿಮಗೆ ಯಾವಾಗ ತಿಳಿಯೋದಿಲ್ವೋ, ಸಾಹಿತ್ಯ ವಿಮರ್ಶೆದೊಳಗೆ ಇಂಗ್ಲೀಷ್ ಮೇಷ್ಟ್ರೇ ಯಾವಾಗಲೂ ಮುಂದಿರ್ತಾರೆ. ಯಾಕೆಂದ್ರೆ ಅವ್ರಿಗೆ ಅದನ್ನು ಹೇಳ್ಕೊಡ್ತಾರೆ ಸ್ವಲ್ಪ ಮಟ್ಟಿಗಾದ್ರೂ. ಅವ್ರ ಸಾಹಿತ್ಯ ವಿಮರ್ಶೆಯೊಳಗೆ ಏನಾದ್ರು ಒಂದು ಬರೀತು ಅಂದ್ರೆ ನೀವು ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನಿಮಗೆ ಸ್ವಂತ ಬುದ್ಧಿ ಯಾವಾಗ ಬೆಳೆಯುತ್ತೆ? ಇದಕ್ಕೆ ಸ್ವಂತ ಬುದ್ಧಿ ಬೆಳಿಬೇಕಾದ್ರೆ ಇವನ್ನೆಲ್ಲ ನೀವು ಓದಬೇಕು. ನಮ್ಮ ಹಿಂದಿನ ಇವರು ಯಾರು ನವೋದಯ ಕಾಲದಲ್ಲಿದ್ದಂಥ ದೊಡ್ಡ ದೊಡ್ಡ ಇವರು ಯಾರು ಲೇಖಕರು, ದೊಡ್ಡ ದೊಡ್ಡ ವಿದ್ವಾಂಸರುಗಳು, ಅವರು ಅದನ್ನು ಓದಿರೋರು. ಇಂಗ್ಲೀಷ್ ಪಶ್ಚಿಮ ದೇಶದನ್ನೂ ಓದಿರೋರು ಅವರು, ನಮ್ಮದನ್ನೂ ಗಟ್ಟಿಯಾಗಿ ಓದಿರೋರು ಅವ್ರಿಗೆ. ಆದ್ದರಿಂದ ಅವ್ರನ್ನ ಯಾರೂ ಮಾತಾಡ್ಸೋಕೆ ಸಾಧ್ಯವಾಗ್ತಿರ್ಲಿಲ್ಲ. ಈ ನೀವೇನು ಓದೋದೇ ಇಲ್ಲ ನೀವು ಇಂಗ್ಲೀಷ್ ಕನ್ನಡದವರು. ನಿಮ್ಗೆ ಇವ್ರು ಹೇಳ್ಕೊಡೋದೆಲ್ಲ ಮೇಸ್ತ್ರಿ ಇಂಥದೇ ಜಾತಿದನ್ನೇ ಹೇಳ್ಕೊಡ್ತೀರಾ. ಇದಕ್ಕೆ ನೀವು ಸಾಹಿತ್ಯದೊಳಗೆ ಏನು ಮುಂದುವರಿಕೆ ಸಾಧ್ಯ ಹಾಗೆ ಅಂತ ಎಲ್ಲ ಕತ್ ಬಗ್ಗಿಸ್ಕೊಂಡು ಕೂತಿದ್ರು. ಇದು ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಇದೊಂದು ಎಕ್ಸ್ಟ್ರೀಮು. ಇದು ನಮಗೆ ಇಂಗ್ಲೀಷು ಬೇಡ ಅಂತ ಅನ್ನೋದು ಅದೊಂದು ಎಕ್ಸ್ಟ್ರೀಮು. ಈ ಕೊನೆ ಪಕ್ಷ ನಾವು ಸಾಹಿತ್ಯದಂಥ ಇದಾಗಲಿ ಅಥವಾ ವಿಜ್ಞಾನದ್ದಾಗಲಿ ಅಥವಾ ಬೇರೆ ಇದಾಗಲಿ, ಏನು ಇತಿಹಾಸದ್ದಾಗಲಿ, ಯಾವುದೇ ಆಗಲಿ, ಇಂಗ್ಲೀಷ್ ಬೇಡ ಅಂತ ಅನ್ನೋದು ಆತ್ಮಘಾತಕ. ಇದು ಇಂಗ್ಲೀಷ್ಗೆ ನಾವು ಶರಣಾಗತವಾಗಿ ಕನ್ನಡವೇ ಬೇಡ ಅಂತ ಅನ್ನೋದು ಅದಕ್ಕಿಂತ ಹೆಚ್ಚಿನ ಆತ್ಮಘಾತಕ. ಇದು ನಮ್ಗೆ ಎರಡೂ ಬೇಕು. ಇವಾಗ ಅದು ಆಗ್ತಾ ಇಲ್ಲ.
ನಾವು ಯಾವುದೇ ಕಲಾಕಾರನಾದರೂ ಅವನ ಕಲೆ ಮತ್ತು ವ್ಯಕ್ತಿತ್ವ ಎರಡನ್ನೂ ಗಮನಿಸಿಯೇ ಗೌರವಿಸುತ್ತೇವೆ. ಕೆಲವರ ಕಲೆ ಮತ್ತು ವ್ಯಕ್ತಿತ್ವ ಬೇರೆ ಬೇರೆಯಾಗಿರುತ್ತದೆ. ಆಗ ಜನ ಹೇಗೆ ತಿಳಿಯಬೇಕು? ಕಲೆಗೆ ಬೆಲೆ ಕೊಟ್ಟರೆ ವ್ಯಕ್ತಿತ್ವ ಬೇಡವೇ? ವ್ಯಕ್ತಿತ್ವಕ್ಕೆ ಬೆಲೆ ಕೊಟ್ಟರೆ ಅವನ ಕಲೆಗೆ ಗೌರವ ಬೇಡವೇ? ಇದು ಬಹಳ ಪಶ್ಚಿಮ ದೇಶದಲ್ಲಿ ಇದು ಶುರುವಾದದ್ದು. ಆರ್ಟ್ ಫಾರ್ ಆರ್ಟ್ ಸೇಕ್ ಅಂತ ಅನ್ನೋದು ಒಂದು ಸಿದ್ಧಾಂತ ಬಂತು. ಕಲಾವಿದ ಅವನು ಯಾವ ರೀತಿ ಪರ್ಸನಲ್ ಲೈಫ್ನೊಳಗೆ ಅವನು ಯಾವ ರೀತಿ ಇರ್ತಾನೆ ಅದು ನಮಗೆ ಮುಖ್ಯವಲ್ಲ. ಅವನು ಏನು ಬರೀತಾನೆ ಅಥವಾ ಏನು ಹಾಡ್ತಾನೆ ಅಥವಾ ಅವನ ಬೇರೆ ಕಲೆ ಇದೆಯಲ್ಲ, ಪೇಂಟಿಂಗು ಇತ್ಯಾದಿ ಇದರಲ್ಲಿ ಅಲ್ಲಿ ಏನು ಮಾಡ್ತಾನೆ ಅಂತ ಅನ್ನೋದು ಮುಖ್ಯ ಹೊರತು ಅವನ ಪರ್ಸನಲ್ ಲೈಫ್ ಕಟ್ಕೊಂಡು ನಮಗೇನೂ ಬೇಡ ಅಂತ ಅನ್ನೋದು ಅಲ್ಲಿ ಒಂದು ಸಿದ್ಧಾಂತ ಶುರುವಾಯಿತು. ಈ ನಮ್ಮ ದೇಶದೊಳಗೂ ಇವಾಗ ಅದೊಂದಿಷ್ಟು ಬಂದಿದೆ, ಸಾಕಷ್ಟು ಮಟ್ಟಿಗೆ ಬಂದಿದೆ ಇದರೊಳಗೆಲ್ಲ. ಆದರೆ ಒಂದು ನಾವು ಒಂದು ದೊಡ್ಡ ಕಲ್ಪನೆ, ಒಂದು ದೊಡ್ಡ ಕನಸನ್ನು ನಮ್ಮ ಸಾಹಿತ್ಯ ಕೃತಿಯಲ್ಲಿ ನಾವು ಸೃಷ್ಟಿಸಬೇಕಾದ್ರೆ ನಾವು ಸ್ವಲ್ಪನಾದರೂ ಅನುಭವಿಸಿರ್ಬೇಕಲ್ಲ. ಪೂರ್ತಿ ಅಷ್ಟೊಂದೇನು ಅನುಭವಿಸದೇ ಇದ್ರೂ ಕೂಡ ಸ್ವಲ್ಪನಾದರೂ ನಾವು ಅದು ಇದ್ದರೆ ಅದು ನಮಗೆ ಪೂರ್ತಿ ಗೊತ್ತಾಗಲ್ಲ. ಅದ್ರೊಳಗೆ ನಾವು ಮೊದಲಿಂದಲೇ ಒಂದು ಕ್ಲೀನ್ ಚಿಟ್ ಪಡ್ಕೊಂಡ್ಬಿಟ್ಟು ಬರೀ ಬರವಣಿಗೆ ಬೇರೆ, ಅದೇ ಬೇರೆ, ಇದೇ ಬೇರೆ ಅಂತ ಅನ್ಕೊಂಡು ಹೋಯ್ತು ಅಂತಂದರೆ ನಾವು ದೊಡ್ಡದು ಏನನ್ನು ಕೊಡೋದಕ್ಕೆ ಸಾಧ್ಯ ಸಮಾಜಕ್ಕೆ? ಹೆಸರಿಗೆ ಮಾತ್ರ ಹೇಳ್ತಾರೆ ಇದಕ್ಕೆ ನಾವು ಸಮಾಜಕ್ಕೆ ಅದು ಮಾಡಬೇಕು ಇದು ಮಾಡಬೇಕು ಅಂತ. ಆದರೆ ನಾವು ಸಮಾಜಕ್ಕೆ ದೊಡ್ಡದು ಏನು ಕೊಟ್ಟಿದ್ದೀವಿ ನಾವು ಅನ್ನೋದನ್ನು ಪ್ರತಿಯೊಬ್ಬ ಲೇಖಕನೂ ಕೂಡ ಅದನ್ನು ಯೋಚನೆ ಮಾಡಬೇಕಾಗತ್ತೆ.